ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕರ್ನಾಟಕ ರಾಜ್ಯ ನದಾಫ ಪಿಂಜಾರ ಶಿವಮೊಗ್ಗ ತಾಲೂಕಾ ಘಟಕ ಹಾಗೂ ಬೈಲಹೊಂಗಲ ಇವರ ಸಂಯುಕ್ತ ಆಶ್ರಯದಲ್ಲಿ ಜರುಗಿದ ವಿಶೇಷ ಸಭೆಯಲ್ಲಿ ಸ್ವಾಗತ ಭಾಷಣವನ್ನ ಸಾಜಿದುಲ್ಲಾ ಬಾಬನ್ನವರ್ ಇವರು ನೆರವೇರಿಸಿದರು. ಹಾಗೂ ಇಂದಿನ ಸಭೆಯಲ್ಲಿ ಸಂಘದ ರಾಜ್ಯಾಧ್ಯಕ್ಷರಾದ ಜನಾಲ್ ಎಚ್ ಜಲೀಲ್ ಸಾಹೇಬ್ ಅವರಿಗೆ ಕೆಎನ್ಪಿಎಸ್ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಎಂಐ ನದಾಫ್ ಹಾಗೂ ಸಂಘದ ತಾಲೂಕಾ ಅಧ್ಯಕ್ಷರಾದ ಶ್ರೀ ಎ ಬಿ ನದಾಫ್ ಇವರು ಸನ್ಮಾನವನ್ನ ಮಾಡಿದರು. ಹಾಗೂ ಇಂದಿನ ಸಭೆಯಲ್ಲಿ ರಾಜ್ಯ ಕಾರ್ಯದರ್ಶಿ ಶ್ರೀ ರಿಯಾಜ್ ಎಸ್ ನಾಗ್ತೆ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀ A K Patil, S M Budarkatti, Waseem Ankalagi ಹಾಗೂ ಅಬು ತಾಹಿರ್ ನದಾಫ್, ಮಕ್ತುಮ್ ಸಾಬ್ ನದಾಫ್, ಬುಡ್ಡೆ ಸಾಬ್ ಮದಲ್ ಮಟ್ಟಿ, ನಬಿ ಸಾಹೇಬ್ ನದಾಫ್, ಡಾಕ್ಟರ್ ಫಕೀರ್ ಸಾಬ್ ನದಾಫ್, ಬಾಳಾ ಸಾಬ್ ನದಾಫ್, ಮೆಹಬೂಬ್ ಸುಬಾನಿ ನದಾಫ್, ರಫೀಕ್ ನದಾಫ್, ಬಾಬು ಸಾಬ್ ಕುಲಂನಟ್ಟಿ ಹಾಗೂ ಕಾರ್ಯದರ್ಶಿ ಎಸ್ ಎ ಪಾಟೀಲ್, ಮುದಸ್ಸರ್ ನದಾಫ್, ಇರ್ಷಾದ್ ಕೆ ಪಾಟೀಲ್ ಹಾಗೂ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಇವರ ಉಪಸ್ಥಿತಿಯಲ್ಲಿ ನದಾಫ ಸಂಘದ ಕುಂದು ಕೊರತೆಗಳನ್ನು ಚರ್ಚಿಸುವ ಮೂಲಕ ಕೆಲವೊಂದು ನಿರ್ಧಾರಗಳನ್ನು ಕೈಗೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿ ಹಾಗೂ ವಂದನಾರ್ಪಣೆಯನ್ನ ನೆರವೇರಿಸುವ ಮೂಲಕ ರಾಜೇಶ್ ಸಾಬ್ ಹುದುಲಿ ಇವರು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.